ನಾನು ನಿಮ್ಮ ಪ್ರೀತಿಯ ಅಂಜನ್ ಕುಮಾರ್, ಕ್ಯಾಮ್ರಾಮನ್ ದಯಾನಂದ್ ಅವರ ಜೊತೆ. ನಮಸ್ಕಾರ. ಟಿವಿ ನಿಮಗೆ ಗ್ರೌಂಡ್ ರಿಯಾಲಿಟಿ ಕೂಡ ತೋರಿಸಿದೆ, ಹಾಗೆ ಜಂಟಿ ಕ್ರಿಯಾ ಸಮಿತಿಯ ನಿರ್ಧಾರವೇನು ಅಂತ ಕೂಡ ತೋರಿಸಿದೆ. ಹಾಗಾಗಲೇ ಕಾರ್ಯದರ್ಶಿಗಳು ಮಾತಾಡಿದ್ರು. ಈಗ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಇದ್ದಾರೆ ಅನಂತ್ ಸುಬ್ಬರಾವ್ ಅವರು. ಬಹಳ ಅನುಭವಿ ನಾಯಕರು, ಎಷ್ಟೋ ಜೀವನದಲ್ಲಿ ಎಷ್ಟೋ ಮುಷ್ಕರಗಳನ್ನು ನೋಡಿದ್ದಾರೆ, ಎಷ್ಟೋ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ, ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಬನ್ನಿ ಅವರನ್ನ ಮಾತನಾಡಿಸಿ ಈಗ ವಿಷಯಗಳನ್ನ ಕೇಳಿಪಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ಸಮುದಾಯ ಟಿವಿ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇಲ್ಲಿ ಗೊಂದಲಕ್ಕೇನು ಅವಕಾಶ ಇಲ್ಲ. ಈಗ ಮುಷ್ಕರವನ್ನು ನಾವು ಹಿಂಪಡೆದಿಲ್ಲ, ಮುಷ್ಕರವನ್ನು ಮುಂದೂಡಿದ್ದೀವಿ. ಹೋಲ್ಡ್ ಅಪ್ the strike ಅಂತ ಹೈಕೋರ್ಟ್ ಆರ್ಡ್ರು. ಅದು ನಿನ್ನೆ ಸಾಯಂಕಾಲ ನನಗೆ ಆರ್ಡರ್ ಸಿಕ್ತು 7:15ಗೆ. ನಮ್ಮ ಲೀಗಲ್ ಎಕ್ಸ್ಪರ್ಟ್ಸ್ ಕೊಟ್ಟಿದ್ವಿ, ಅವರು ನಮ್ಮ ಪರವಾಗಿ ಇವತ್ತು ಅಪಿಯರ್ ಆಗಿ ಕೋರ್ಟ್ಗೂ ಕನ್ವಿನ್ಸ್ ಮಾಡಿದ್ದಾರೆ. ಕನ್ವಿನ್ಸ್ ಮಾಡಿದ ಮೇಲೆ ಕೋರ್ಟ್ ಹೇಳ್ತು ನೆಕ್ಸ್ಟ್ ಹಿಯರಿಂಗ್ವರೆಗೆ ಹೋಲ್ಡ್ ಅಪ್ the strike ಅಂತ. ಅದ್ರ ಪ್ರಕಾರ ಇಮಿಡಿಯೇಟಾಗಿ ಡಿಸಿಷನ್ ತೊಗೊಂಡು ಎಲ್ಲರಿಗೂ ಕೆಲಸಕ್ಕೆ ರಿಪೋರ್ಟ್ ಮಾಡ್ಕೊಳ್ರಪ್ಪ ಅಂತ ಹೇಳಿದ್ವಿ. ಈ ಸ್ಟ್ರೈಕು ಸರ್ಕಾರಕ್ಕೆ ನಮ್ಮ ಯೂನಿಟಿಯ ಒಂದು ಅಮೋಘವಾದ ಪ್ರದರ್ಶನ ಆಗಿದೆ, ಮೊದಲನೇದು. ಎರಡನೇದೇನು, ಈ ರಾಜ್ಯದಲ್ಲಿರುವಂಥ ಹಲವಾರು ಸಂಘಟನೆಗಳು, ರಾಜಕೀಯ ಪಕ್ಷಗಳು, ಹೋರಾಟಗಾರರು, ಮಾಧ್ಯಮಗಳು ಎಲ್ಲರೂ ನಮ್ಮ ಸ್ಟ್ರೈಕಿಗೆ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲೊಂದು ಅಪಸ್ವರ ನಾವು ಕೇಳಿಲ್ಲ. ಒಂದು 100ಕ್ಕೆ 100 ಭಾಗ ಕೆಲಸಗಾರರಿದ್ದಾರೆ. ವಾಟಾಳ್ ನಾಗರಾಜ್ ಅಂತ ಹುಟ್ಟು ಹೋರಾಟಗಾರರು, ಅವರು ಬೆಂಬಲ ಕೊಟ್ಟಿದ್ದಾರೆ, ಬಂದು ಕರಿತೀವಿ ಅಂತಲೇ ಅವ್ರು ಹೇಳಿದ್ದಾರೆ. ಆದ್ದರಿಂದ ಇವತ್ತು ನಾನು ಮುಖ್ಯಮಂತ್ರಿಗಳು ಕೇಳೋದು, ಹೈಕೋರ್ಟ್ ಏನು ಆರ್ಡರ್ ಹೇಳ್ತು ಅದನ್ನು ನಾವು ಜಾರಿ ಮಾಡಿದ್ವಿ, ರಿಪೋರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಯಾರನ್ನು ವಿಕ್ಟಿಮೈಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕಂಪ್ಲೇಂಟ್ ಏನೋ, ನಾವು ಕೆಲಸಕ್ಕೆ ಬರಲಿಲ್ಲ ಅಂತ ಕೋರ್ಟ್ ಆರ್ಡರ್ ಮಾಡೋದು, ಬಂದಿದ್ದೀವಿ, ಕೆಲಸ ಕೊಡಿ, there the matter ends. Victimise ಮಾಡೋದೇ ನಿಮ್ಮ ಇಲಾಖೆ ಅಂದರೆ ನಾವು ಬೇರೆ ಥರ ನೋಡ್ಬೇಕಾಗತ್ತ ಅವಾಗ.
ಮನೆಗೆ ಹೋಗಿ ಜೀಪ್ಗಳಲ್ಲಿ ನೌಕರರನ್ನು ಕರ್ಕೊಂಡ್ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ ನೀವು ಸರ್ಕಾರದ ಒಂದು ಸಂಸ್ಥೆಗಳಿಗಾಗ್ಲಿ ನೀವು ನೋಟಿಸ್ ಕೊಟ್ಟಿರ್ಲಿಲ್ವಾ ಸರ್, ಮುಂಚಿತವಾಗಿ ನಾವು ಮುಷ್ಕರ ಮಾಡ್ತೀವಿ, ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ?
ಸರ್ ನೋಡಿ, ಇವಾಗ 9ನೇ ಡಿಸೆಂಬರು ಬೆಳಗಾಂ ಸೆಷನ್ ಆದಾಗ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರೇ ನಮ್ಮ ಶಿಬಿರಕ್ಕೆ ಬಂದು ಧರಣ ಮಾಡಿದ್ವಿ. 4-5 ಸಾವಿರ ಜನ ಸೇರಿದ್ರಲ್ಲಿ, ರಾಜ್ಯದ ಎಲ್ಲ ಕಡೆಯಿಂದಲೂ ಬಂದು ಅವರೇ ಸ್ಟ್ರೈಕ್ ನೋಟಿಸ್ ಇಸ್ಕೊಂಡೋಗಿ ಚೀಫ್ ಮಿನಿಸ್ಟರ್ ಕೊಟ್ಟರು. 31 ಡಿಸೆಂಬರಿಂದ ಸ್ಟ್ರೈಕ್ ಆಗಬೇಕಾಯಿತು. 29ನೇ ಡಿಸೆಂಬರ್ ನಮಗೇನು ಪತ್ರ ಬಂತು, ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಮಧ್ಯ ಪ್ರವೇಶ ಮಾಡಿ ಸೆಟ್ಲ್ ಮಾಡ್ತಾರೆ, ಈ ಮುಷ್ಕರನ ವಾಪಸ್ ತಗೊಳ್ಳಿ ಅಂತ. ಇಮಿಡಿಯೇಟಾಗಿ ವಾಪಸ್ ತಗೊಂಡ್ವಿ. ಯಾಕೆ, ಒಂದು ಸಿದ್ದರಾಮಯ್ಯನವ್ರ ಬಗ್ಗೆ ನಮ್ಗೆ ವಿಶ್ವಾಸ ಇದೆ, ಸೊ ಅವರು ಹೋರಾಟಗಾರರೇ.
ಹೋರಾಟಗಾರರು. ಆದ್ದರಿಂದ ನಮ್ಮ ಸಮಸ್ಯೆಗಳು ಸಮಾಜವಾದಿ ಬ್ಯಾಕ್ಗ್ರೌಂಡ್ ಬಂದಿರೋರು, ಆದ್ದರಿಂದ ತಗೊಂಡ್ವಿ. ಏಪ್ರಿಲ್ 15ಕ್ಕೆ ಕರೆದ್ರು. ನಮ್ಮ ಬೇಡಿಕೆಗಳನ್ನೆಲ್ಲ ಕೇಳಿ, ನಾವು ಅಧಿಕಾರಿಗಳನ್ನು ಕೇಳಿ ನಿಮ್ಮನ್ನು ಮತ್ತೆ ಅತಿ ಶೀಘ್ರದ ಕರೆಸಿ ಸೆಟ್ಲ್ ಮಾಡ್ತೀವಿ ಅಂದರು. ಮತ್ತು 4ನೇ ಜುಲೈ ಕರೆದ್ರು. 15 ಏಪ್ರಿಲ್ ಅದು 4ನೇ ಜುಲೈ ಟೋಟಲ್ ತಿಪ್ಪರ್ಲಾಗ ಹೊಡೆದು ಬಿಟ್ರಲ್ಲಿ. ನಿಮಗೇನು ಕೊಡಬೇಕಾದಿಲ್ಲ ಅರಿಯರ್ಸು. 23ನೇ ಇಸ್ವಿಲಿ 15% ಕೊಟ್ಟಿತ್ತು ಹಿಂದಿನ ಸರ್ಕಾರ, ಆದರೆ 4 ವರ್ಷ ಕಾಯಬೇಕು. BJP ಸರ್ಕಾರ ನಮಗೇನು ಅನ್ಯಾಯ ಮಾಡಲಿಲ್ಲ. ಯಾವುದೇ ಸದ್ದು ಗದ್ದ ಇಲ್ಲದೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಬಹಳ ಡೀಸೆಂಟಾಗಿ ನಮ್ಮನ್ನು ಕರೆದು ಮಾತುಕತೆ ನಡೆಸಿದರು. ಸರ್ಕಾರ 15% ಇನ್ಕ್ರೀಸ್ ಮಾಡ್ತದೆ. ಮತ್ತು ಅರಿಯರ್ಸ್ನ ಯಾವುದೋ ಕಮಿಟಿಗೆ ರೆಫರ್ ಮಾಡಿತ್ತು, ಎಲ್ಲ ಆಯ್ತದಿಲ್ಲ. ಆದ್ದರಿಂದ ಅವರಿಂದ ಅನ್ಯಾಯ ಆಯಿತು ನಾನು ಹೇಳೋದಿಲ್ಲ. ಇವರು ಬಂದ ಮೇಲೆ ಜಾರಿ ಮಾಡಬೇಕಾಗಿತ್ತು ಅದನ್ನು. ಅದನ್ನು ಏನು ಹೇಳಿದರು, ಇಲ್ಲ ಅಲ್ಲ 38 ತಿಂಗಳು ಅರಿಯರ್ಸ್ ಕೊಡಲ್ಲ, 4 ವರ್ಷ ಕಾಯಿರಿ ಇನ್ನೂ ಅಂದರು. ಅದು ರಾಜ್ಯಾದ್ಯಂತ ಒಂದು ಆಕ್ರೋಶವನ್ನು ಮೇಲೇರಿಸ್ತು ವರ್ಕರ್ಸಲ್ಲಿ. ಹೀಗಾಗಿ ನಾವು ಜುಲೈ 15ರವರೆಗೆ ವೆಯ್ಟ್ ಮಾಡಿದ್ವಿ. ಮತ್ತೆ ಕರಿತೀನಿ ಅಂದರು. ಯಾವಾಗ ಕರೀಲು ನೋಟಿಸ್ ಕೊಟ್ವಿ. ಆ 15 ಕರೆದ ಮೇಲೆ 16 ಕರಿಬೋದಾಯ್ತು, ಅವನು 17 ಕರಿಬೋದಾಗಿತ್ತು. ಇವತ್ತು ಸ್ಟ್ರೈಕ್ ಮಾಡಬೇಕು ಅಂದ್ರೆ ನಿನ್ನೆ ದಿವಸ ಕರೆದಿದ್ದಾರೆ. But even then we went.
Hmm hmm event
ಒಂದು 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 ಕಡೆ ಸ್ಟ್ರೈಕ್ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿದ್ದೀವಿ, ಹೋಗಿ ಭಾಗವಹಿಸಿದ್ವಿ ನಿನ್ನೆ.
ಆದರೂ ನೀವು ಹೋಗಿ ಭಾಗವಹಿಸಿದ್ರಿ.
ಅದರಲ್ಲೇನು ಹೇಳಿದರು, ಚೌಕಾಸಿ ಮಾಡಿದರು. 38 ತಿಂಗಳ ಅರಿಯರ್ಸ್ ನಾವು ಕೊಡೋಕ್ಕಾಗಲ್ಲ, 14 ತಿಂಗಳು ಕೊಡ್ತೀವಿ ಅಂತ.
14,
ಫಸ್ಟು ನಿಮ್ಗೇನು ಕೊಡಬೇಕಾಗಿಲ್ಲ ಅಂತ ಹೇಳಿದರು ಒಂದು ತಿಂಗಳ ಹಿಂದೆ.
ಆಮೇಲೆ 14. ಹಾಂ ಹಾಂ
14 ತಿಂಗಳು ಬಂತು. ನಾನು ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಕೇಳ್ಕೊಳ್ಳೋದು, 38 ತಿಂಗಳು ನಾವು ಕೆಲಸ ಮಾಡಿದ್ದೇವಪ್ಪ, ಆ ಕೆಲಸಕ್ಕೆ 15% ಜಾಸ್ತಿ ಸಂಬಳ ಕೊಟ್ಟಿದ್ದಾರೆ ಹಿಂದಿನ ಸರ್ಕಾರ. ಅದ್ರ ಕಡೆ ಅರಿಯರ್ಸ್ ನೀವು 14 ತಿಂಗಳು ಕೊಡೋಕೆ ಬರ್ತಿದ್ದೀರಾ, ಇನ್ನು 24 ತಿಂಗಳದ್ದು ಕೊಟ್ಟು ಬಿಡಿ ಅಂತ ನಾವು ಹೇಳಿದ್ವಿ.
ಹ್ಮ್
No work no pay strike, ಕೆಲಸ ಮಾಡಿದರೆ ಕೊಡಬೇಡಿ. ಕೆಲಸ ಮಾಡಿದ್ವಿ, ಬೆವರು ಸುರಿಸಿದ್ವಿ.
ಹ್ಮ್ ಈಗ ಸರ್ಕಾರಕ್ಕೆ
ನಿಮ್ಮ ಯೋಜನೆ, ಶಕ್ತಿ ಯೋಜನೆ ಜಾರಿ ಮಾಡಿದ್ದೀವಿ, ಯಶಸ್ವಿಯಾಗಿ ಜಾರಿ ಮಾಡಿದ್ದೀವಿ.
ಎಸ್,
60 ಜನ ಕರ್ಕೊಂಡು ಹೋಗೋ ಕಡೆ 120 ಜನ ಕರ್ಕೊಂಡು ಹೋಗ್ತೀವಿ. ಡ್ರೈವರು, ಕಂಡಕ್ಟ್ರು, ಅಧಿಕಾರಿಗಳು, ಮೆಕ್ಯಾನಿಕ್ ಎಲ್ಲ ಹೈರಾಣಾಗಿದ್ದೀವಿ ನಾವು. ಎಷ್ಟು ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದೀವಿ. ರಾಜಕೀಯವಾಗಿ ನಿಮಗೆ ಜಾಸ್ತಿ ಸೀಟ್ ಕೊಡಿಸಿದ್ದೀವಿ. ಇಡೀ ಕರ್ನಾಟಕ ಇವತ್ತು ಮಾದರಿ ಆಗಿದೆ. ಬ್ರಿಟನ್ನಿಂದ ಕೆಲವರು ಬಂದಿದ್ದರು ಈ ಸ್ಕೀಮ್ ಹೇಗೆ ವರ್ಕ್ ಮಾಡೋ ಸ್ಟಡಿ ಮಾಡೋಕ್ಕೆ.
ಹೌದೌದು, ಅದು ಸತ್ಯ.
ಆದ್ದರಿಂದ ನಿಮ್ಗೆ ಇಷ್ಟೊಂದು ಅವಾರ್ಡ್ಗಳು ತಂದು ಕಟ್ಟಿದ್ದೀವಿ. ಇಲ್ಲಿ ಹಲವಾರು ಹಗರಣಗಳಿವೆ. ವಾಲ್ಮೀಕಿ ನಿಗಮ, ಆ ನಿಗಮ ಹಗರಣಗಳಲ್ಲಿ ಸಾರಿಗೆ ನಿಗಮಗಳಲ್ಲಿ ಒಂದು ಹಗರಣ ಇದೆಯಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಹಾಗೆ
ಒಂದು ಹಗರಣ ತೋರಿಸ್ಬಿಡ್ಲಿ, ನಾನು ಸಿದ್ದರಾಮಯ್ಯನವ್ರ ಮುಖ ತೋರಿಸೋದಿಲ್ಲ. ಇಷ್ಟು ಒಳ್ಳೆಯ ಸಂಸ್ಥೆನ ವರ್ಕರ್ಸು ಬೆವರು ಸುರಿಸಿ, ನಾವು ಕೆಲಸಕ್ಕೆ ವಿಜಯವಾಡ ಹೋಗ್ತೀವಿ, ಗ್ಯಾರಂಟಿ ಬರ್ತೀನಿ ಅಂತ ಏನಿರುತ್ತೆ, ಯಾವ ಲಾರಿಯವನ ಮಧ್ಯೆ ಹೊಡಿತಾನೋ, ಎಷ್ಟು ಜನ ಸತ್ತೋಗಿಲ್ಲ?
ಹೌದು, ಭದ್ರತೆ ಇರಲ್ಲ.
ಎಲೆಕ್ಟ್ರಿಕ್ ಬಸ್ಸಲ್ಲಿ ಎಷ್ಟು ಜನ ಕಂಡಕ್ಟರ್ಗಳು ಸತ್ತೋಗಿಲ್ಲ? ಜಾಕ್ ಸ್ಲಿಪ್ ಆಗಿ ಎಷ್ಟು ಜನ ಮೆಕ್ಯಾನಿಕ್ ಸತ್ತೋಗಿಲ್ಲ? ಆದ್ದರಿಂದ ನಮ್ಮ ಶ್ರಮವನ್ನು ಗುರುತಿಸಲಿಲ್ಲ ಅನ್ನೋ ನನಗೆ ಬೇಸರ ಇದೆ. ದುಡ್ಡು 38 ತಿಂಗಳು 48 ಒಂದು, ಅದು ಬೇರೆ ವಿಷಯ. ಬಟ್ ಇಷ್ಟೊಂದು ಶ್ರಮ ಮಾಡ್ತಿದ್ದೀವಿ ನಾವು, ನಮ್ಮ ಶ್ರಮವನ್ನು ನೀವ್ಯಾಕೆ ಗುರುತಿಸಲಿಲ್ಲ ಅಂತ ನಾನು ಸಿದ್ದರಾಮಯ್ಯನ ಪ್ರಶ್ನೆ.
ಸರ್, ನಮ್ದು ಕೂಡ ಇದೇ ಪ್ರಶ್ನೆನೇ. ಮಾತಿನ ಮಧ್ಯದಲ್ಲಿ ಭಯ ಆಗ್ತಾ ಇದ್ದೀನಿ, ಕ್ಷಮೆ ಇರಲಿ. ಯಾಕೆ ಅಂತಂದ್ರೆ ಈಗ ಸಾಮಾನ್ಯವಾಗಿ ತುರ್ತು ಸೇವೆಗಳಲ್ಲಿ ಕೂಡ ನಮ್ಮ ಸಾರಿಗೆ ಸೇವೆ ಬಹಳ ಮುಖ್ಯವಾದದ್ದು. ನಾವು ಬಹಳಷ್ಟು ಸಲ ಹೇಳ್ತಾ ಇರ್ತೀವಿ, ರಾತ್ರಿ ಆದ ತಕ್ಷಣ ಹೆಣ್ಣು ಮಕ್ಕಳಿಗೆ ಸುರಕ್ಷಿತವಾದಂಥ ವಾಹನ ಯಾವುದಪ್ಪ ಅಂದ್ರೆ ನಮ್ಮ ಸರ್ಕಾರಿ ಬಸ್ಗಳು. ತಂದೆ ತಾಯಿಗಳು ಕೂಡ ವರ್ಕಿಂಗು, ಕಾಲೇಜ್ಗೆ ಹೋಗಿ ಬರೋಂಥವ್ರ ಮಕ್ಕಳಿಗೆ ಫಸ್ಟ್ ಹೇಳೋದು, ನೀ ಯಾವುದು ಬೇರೆ ಖಾಸಗಿ ಇದಕ್ಕೆ ಹೋಗ್ಬೇಡಪ್ಪ, ನಮ್ಮ ಸರ್ಕಾರಿ ಬಸ್ಸಲ್ಲಿ ಬಂದ್ಬಿಡು, ನಾವು ಅಲ್ಲಿರ್ತೀವಿ. ಅಥವಾ ಏನಾದ್ರು ವಸ್ತು ಕೊಟ್ಕಳಿಸ್ಬೇಕಂದ್ರು ಇದೊಂದು ಪತ್ರ ಇದೆ, ಇದೊಂದು ಪುಸ್ತಕ ಇದೆ, ಅಲ್ಲಿ ಕೊಟ್ಬಿಡಪ್ಪ ನಮ್ಮ ಮಗುಗೆ. ಈ ರೀತಿ ಕೂಡ ಸೇವೆನ ಮಾನವೀಯತೆ ದೃಷ್ಟಿಕೋನದಲ್ಲಿ ಮಾಡ್ತಕ್ಕಂಥ ಸಂಸ್ಥೆಯಲ್ಲಿ ಒಂದು ಅಪಾರವಾದ ಗೌರವ ಸಾರ್ವಜನಿಕರಿಗೆ ಇದೆ. ಈ ಇಷ್ಟು ಮಟ್ಟಿಗೆ ಒಂದು ಅಪಾರ ಸೇವೆ ಮಾಡೋದು ಸಂಸ್ಥೆ ಈ ತಿಕ್ಕಾಟ ಸರ್ಕಾರದ ಜೊತೆ ಏನಕ್ಕೆ ಹಾಕ್ತಾ ಇರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಅಲ್ಲೇ ನೋಡಿ, ನಾವೇನು ಸಿಕ್ಕಾಟಕ್ಕೆ ಹೋಗಿಲ್ಲ, ಅಷ್ಟೊಂದು ನಾವು ಮರ್ಯಾದೆ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ. ಉದಾಹರಣೆಗೆ ನೋಡಿ, ಇವತ್ತು ನಾನು TV ನೋಡ್ತಿದ್ದೆ ಬೆಳಗ್ಗೆ, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೆಣ್ಮಕ್ಳು ಬಂದವೆ ಮೈಸೂರಿನಲ್ಲಿ, ಆಧಾರ್ ಕಾರ್ಡ್ ತಗೊಂಬಂದಿದ್ದಾರೆ, ಪ್ರೈವೇಟ್ ಬಸ್ ಹಾಕಿದ್ದಾರೆ. ಆಧಾರ್ ಕಾರ್ಡ್ ನೋಡೋನು ಬಿಡ್ತಾನ? ಕಣ್ಣಲ್ಲಿ ನೀರು ಬಂತು ನಮಗೆ. ಏನು ಅವರ ನಂಬಿಕೆ, ದೇವಸ್ಥಾನಕ್ಕೆ ಬಂದಿದ್ದಾರೆ, ನಮ್ಮ ಬಸ್ ಆರಾಮಾಗಿ ಕೂತ್ಕೊಳ್ಳವು, ಜಾಸ್ತಿ ಜನ ಇದ್ರೆ ಎಕ್ಸ್ಟ್ರಾ ಬಸ್ ಹಾಕ್ತೀವಿ. ಆ ಹೆಣ್ಣು ಮಕ್ಕಳು ದುಡ್ಡು ಕೊಡೋಕೆ ದುಡ್ಡಿಲ್ಲ, ಅವ್ರು ಯಾರೋ ಪೊಲೀಸ್ ಆಫೀಸರು ಯಾರೋ ಬೇರೆ ಪಾಪ ದುಡ್ಡು ತೆಗೆದುಕೊಟ್ಟು ಟಿಕೆಟ್ ತೆಗೆದುಕೊಟ್ರವರು. ಪುಣ್ಯಾತ್ಮರು ಈ ಕಾಲದಲ್ಲಿ ಬದುಕಿದ್ದಾರೆ. ಒಂದು ಕಡೆ ಆನಂದ ಬಾಷ್ಪ, ಇನ್ನೊಂದು ಕೂಡ ನೋವು ಯಾಕೆ ಅಂತ ಹೇಳಿದರೆ, ನಾನು 50 ವರ್ಷದಿಂದ ಸಾರಿಗೆ ನಿಗಮವನ್ನು ನೋಡ್ತಾ ಇದ್ದೀನಿ. ನನ್ನ 63 ವರ್ಷದ ರೇಡಿಯೋ ಬದುಕಲ್ಲಿ 50 ವರ್ಷದಿಂದ ನೋಡ್ತಾ ಇದ್ದೀನಿ. ಎಷ್ಟು ಸಂತೋಷವಾಗಿ ನಗ್ತಾ ನಲಿತಾ ಹೆಣ್ಣು ಮಕ್ಕಳು ಹೋಗ್ತಾರೆ. ಇವತ್ತು ಅವ್ರು ಆಧಾರ್ ಕಾರ್ಡ್ ತೋರಿಸ್ತಾರೆ, ಎಷ್ಟು ಮುಗ್ಧರಿದ್ದಾರೆ ಈ ಜನ.
ಸತ್ಯ.
ಆ ಮುಗ್ಧರಿಗೆ ಈ ತೊಂದರೆ ನಮ್ಮಿಂದ ಕೊಡಿಸಿದಾರಲ್ಲ, ಅವ್ರ ಶಾಪ ತಟ್ಟಲ್ವ ಅವ್ರಿಗೆ.
ಆಮೇಲೆ ಇನ್ನೊಂದು ವಿಚಾರ ಸರ್, ಈಗ ತಾವು ಕೂಡ 5 ದಶಕಗಳ ಸಮಾಜವಾದ ಹಿನ್ನೆಲೆ ಎಷ್ಟೊಂದು ಹೋರಾಟ ಮಾಡ್ಕೊಂಡ್ ಬಂದಿದ್ರ. ಮಾನ್ಯ ಸಿದ್ದರಾಮಯ್ಯನವರು ಕೂಡ ಯಾವಾಗಲೂ ಹೇಳ್ತಿರ್ತಾರೆ, ನನಗೆ ಸಮಾಜವಾದ ಮುಖ್ಯ, ನಾನು ಶ್ರಮಿಕ ಜನರ ಕಷ್ಟಗಳನ್ನು ಅರ್ಥೈಸ್ಕೊಳ್ತೀನಿ ಅಂತ. ಇಷ್ಟು ಒಳ್ಳೆ ಸಿದ್ಧಾಂತಗಳ ಸಾಮ್ಯತೆ ಇರುವಂತ ಸರ್ಕಾರ ಇದ್ರೂ ಕೂಡ ಈಗ ಇಷ್ಟು ನಾನು ಆಗ್ಲೇ ಹೇಳ್ದಂಗೆ ಈ ತಿಕ್ಕಾಟದ ಘರ್ಷಣೆ ಉದ್ಭವ ಆಗ್ತಾ ಇದೆ ಅಂದ್ರೆ ಇದಕ್ಕೆ ಏನಾದ್ರು ಒಂದು ಕಾರಣ ಅಂತ ತಮ್ಮದು ಸೂಕ್ಷ್ಮವಾದ ವಿಚಾರ ಇದೆಯಾ?
ಸಿದ್ದರಾಮಯ್ಯನವರಲ್ಲಿ ತಪ್ಪು ಕಂಡುಹಿಡಿಯೋಕೆ ಹೋಗೋದಿಲ್ಲ, ಯಾಕೆ ನಮ್ಮ ಒಳ್ಳೆ ಸ್ನೇಹಿತರು, ಅವ್ರ ಬಗ್ಗೆ ವಿಶ್ವಾಸ ಇದೆ, ಅವ್ರೇನಂತೂ ನಂಗೆ ಚೆನ್ನಾಗಿ ಗೊತ್ತೇ, ನೇರವಾಗಿ ಮಾತಾಡುವಂಥ ವ್ಯಕ್ತಿ. ಬಹುಶಃ ಇಲ್ಲಿ ಏನಾಗಿದೆ, ಯಾರೋ ಅಧಿಕಾರಿ ಹುಳಿ ಹಿಂಡಿದ್ದಾರೆ ಇಲ್ಲಿ.
ಅವ್ರು ಹೋಗ್ಬಿಟ್ಟು ಸರ್ 23ನೇ ಇಸ್ವಿಲಿ 15% ಕೊಟ್ಟಿದೆ ಸರ್ ಈ ಸರ್ಕಾರ, 4 ವರ್ಷಕ್ಕೊಂದ್ಸಲ ಮಾಡಿಬಿಡುವುದು ಹೋದಿದ್ದಾರೆ. ಲಕ್ಷಾಂತರ ಸಾವಿರಾರು ಕೋಟಿ ದುಡ್ಡು ಉಳಿಯುತ್ತೆ ಸರ್ ನಿಮ್ಗೆ ಸರ್ಕಾರಕ್ಕೆ, ಈ ಅರಿಯರ್ಸ್ ಏನು ಕೊಡಬೇಕಾದಿಲ್ಲ ಸರ್ ಅಂತ. ಅದು ತಲೆ ಹೋಗಿದೆ. ಬಹುಶಃ ಸರ್ಕಾರ ಹಣಕಾಸಿನ ಕ್ರೈಸಿಸಲ್ಲಿ ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಅದಕ್ಕೆ ನಾವೇನು ಹೇಳಿದ್ವಿ, ಇನ್ಸ್ಟಾಲ್ಮೆಂಟಲ್ಲಿ ಕೊಡಿ ಅಂತ ಹೇಳಿದ್ವಿ. ಇದಕ್ಕಿಂತ ಇನ್ನೇನು ಹೇಳ್ತಾರಪ್ಪ, ಅಧಿಕಾರಿಗಳ ಕಿವಿ ಹಿಂಡಿರ್ತಾರೆ, ಸರ್ ಹಿಂಗೆ ಮಾಡಿಬಿಟ್ರು ನಾಳೆ ಇವ್ರು ನಮ್ಮ ತಲೆ ಮೇಲೆ ಕಾಲಿಟ್ಟು ಬಿಡ್ತಾರೆ ಸರ್, ಹುಷಾರಾಗಿರಿ ಸರ್.
ಹೌದು.
ಅವರೇ ಒಂದೇನಾಗುತ್ತೆ, ಆ ಕೆಲಸಗಳು ಮತ್ತೊಂದು ಇದರಲ್ಲಿ ಯೋಚನೆ ಮಾಡೋಕ್ಕೂ ಶಕ್ತಿ ಇರೋದಿಲ್ಲ, ಟೈಮ್ ಇರೋದಿಲ್ಲ. ಅಷ್ಟೊಂದು ಅಡ್ವೈಸರ್ಗಳಿರ್ತಾರೆ, ಅವರು ರಾಂಗ್ ಅಡ್ವೈಸ್ ಕೊಡ್ತಾರೆ.
ಓ, ಅದು ನಡೆದಿರ್ಬೋದು.
ಇವಾಗ ನಮ್ಮ ಅಡ್ವೈಸ್ ತಗೊಳ್ಳಿ, ನಾವು ಅವ್ರ ಹಿತಚಿಂತಕರು.
ಎಸ್,
ನಾನು ಯಾವತ್ತೂ ಅವರ ಚೇರ್ಗೆ ಶಾಲ್ ಹಾಸಿಲ್ಲ.
ನೀವು ಹಿತೈಷಿಗಳಂತಾನೆ ಹೇಳ್ತೀರಿ, ಸ್ನೇಹಿತರೆ ಅಂತಾನೆ ಹೇಳ್ತೀರಿ.
ಖಂಡಿತ ಹಿತೈಷಿ, ಕನ್ನಡ ಹಿತೈಷಿ, ಗೌರವ ಇದೆ. ಹೋರಾಟಗಾರರು ಬಳ್ಳಾರಿಯವರು ನಡ್ಕೊಂಡು ಹೋಗಿದ್ದಾರೆ, ಪಾದಯಾತ್ರೆ ಮಾಡಿದ್ದಾರೆ ಈ ಗಣಿ ದೊರೆಗಳ ವಿರುದ್ಧ.
ಹಾಂ,
ಅದರಿಂದ ಇವತ್ತು ಗೌರವ ಇದೆ. ನಮ್ಮ ಡಿಮಾಂಡ್ ಸೆಟ್ಲ್ ಮಾಡಿದರೆ ಅವ್ರ ಬಗ್ಗೆ ಗೌರವ ಇದೆ, ಇದು ಅಗೌರವದಿಂದ ಇದು ನೋಡೋದಿಲ್ಲ. ಅದೇ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ಳೋದು ವಿಶ್ವಾಸದಿಂದ, ನಿಮಗೆ ಯೋಚನೆ ಮಾಡೋ ಟೈಮಲ್ಲಿ ನಮ್ಮನ್ನು ಕರೀರಿ.
ಎಸ್,
ಬರೀ ಆ ಸಂಬಳ ತಗೊಳ್ಳೋರು IAS ಸಲಹೆ ಯಾಕೆ ತಗೋತೀರಾ?
ಹಾಂ,
ನಾವು ಸಮಾಜಕ್ಕೆ ದುಡಿಯಾಕಿದ್ದೀವಿ. ನಾವೇನು G category ಸೈಟಿಗೆ ನಿಮ್ಮ ಹತ್ರ ಬಂದಿಲ್ಲ, ನಮ್ಮ ಮಕ್ಕಳಿಗೆ ಕೆಲಸ ಕೊಡಿಸಿಂದ ಬಂದಿಲ್ಲ. ಸಮಾಜಕ್ಕೋಸ್ಕರ ಹೋರಾಟ ಮಾಡ್ತಿರೋರು, ಸಮಾಜದ ಸಮಸ್ಯೆಗಳು ತಗೊಂಡು ನಿಮ್ಮ ಹತ್ರ ಬರ್ತೀವಿ. 1,15,000 ಜನ ಕಾರ್ಮಿಕ ಕುಟುಂಬಗಳ ಪರವಾಗಿ ನಾನು ಹೋಗ್ತೀನಿ. OBCಗಳಿದ್ದಾರೆ, ಮೈನಾರಿಟೀಸ್ ಇದ್ದಾರೆ, SC STಗಳಿದ್ದಾರೆ. ಅದರಲ್ಲಿ
ಎಲ್ಲರಿಗೂ ಅನುಕೂಲ.
ಇಡೀ ಸಮಾಜ ಇದೆ ಇಲ್ಲಿ.
ಹಾಂ,
KSRTC ನೌಕರರು 1 ರೂಪಾಯಿ ಜಾಸ್ತಿ ಮಾಡೋದಂದರೆ ಆ ಸಮಾಜಕ್ಕೆ ಜಾಸ್ತಿ ಮಾಡಿದಾಗೆ.
ಸತ್ಯ
ಸಾಮಾಜಿಕ ನ್ಯಾಯಕ್ಕೆ ನೀವು ಹೋರಾಟ ಮಾಡ್ತಿದ್ದೀರಾ. ನಾನು ನಿಮ್ಗೆ ದಾರಿ ತೋರಿಸಿದ್ದೀನಿ, ಸಾಮಾಜಿಕ ನ್ಯಾಯಕ್ಕೆ ಹೋರಾಟ ಮಾಡೋರು ಇದ್ದಾರಪ್ಪ, 1,15,000 ಜನ ಕೊಟ್ಟಿದ್ದಾರೆ. ಮತ್ತು ನಮ್ಮ ಬಸ್ಸಲ್ಲಿ ಬರೋರು ಎಲ್ಲ ಜಾತಿಯವರು ಬರ್ತಾರೆ.
ಸತ್ಯ
ಆದ್ದರಿಂದ ಇಂಥ ಸೇವೆ ಮಾಡಿ ಈ ದೇಶದಲ್ಲೇ ಒಳ್ಳೆಯ ಹೆಸರು ತಗೊಂಡಿರೋದು ಸಂಸ್ಥೆ. ಅದು ನಮ್ಮನ್ನು ಹಿತೈಷಿಗಳಾಗಿ ಕಾಣ್ರಿ, ನಾವೇ ನಿಮ್ಮ ಶತ್ರುಗಳಲ್ಲ. ವಿಧಾನಸೌಧ ಲೂಟಿ ಹೊಡೆಯೋಕ್ಕೆ ನಾವು ಬಂದಿಲ್ಲ, ಸಾರಿಗೆ ಸಂಸ್ಥೆ ಲೂಟಿ ಹೊಡೆಯೋಕ್ಕೆ ನಾವು ಬಂದಿಲ್ಲ, ಕಮಿಷನ್ ದಳ್ಳಾಳಿಗಳಲ್ಲ. ಬರೀ IASನವರು ಅವ್ರ ಸಲಹೆ ಕೇಳಿ ನೀವು ಹಾಳಾಗೋ ಬದಲು ನಮ್ಮಂಥವ್ರನ್ನು ಕರೀರಿ. ಈ ರಾಜ್ಯದ ಈ ನಾಡಿಗೆ ಒಳ್ಳೆಯದನ್ನು ಬಯಸೋ ಜನ ನಾವು, ಸಮಾಜಕ್ಕೆ ಒಳ್ಳೆಯದು ಬಯಸೋದು. ನಾವು ಯಾರಿಗೂ ಏನು ಕೈ ಬೇಡಿಲ್ಲ ಯಾವತ್ತೂ. ಯಾಕೆ ನಮ್ಮ ಸಲಹೆ ನೀವು ತಗೊಳ್ಳೋದಿಲ್ಲ?
ಸತ್ಯ. ಸರ್, ಇನ್ನೊಂದು ಕೇಳಬೇಕು ತಮ್ಮನ್ನ. ಈಗ ಸಾಮಾನ್ಯವಾಗಿ ಸಮಾಜವಾದ ಹಿನ್ನೆಲೆಯಲ್ಲಿ ಸರ್ಕಾರ ಬಂದಿರೋದ್ರಿಂದ ಈ ಪ್ರಶ್ನೆ ಕೂಡ ಒಂದು ಸಾಮ್ಯತೆ ಹೊಂದತ್ತೆ. ಏನಕ್ಕೆ ಅಂತಂದ್ರೆ, ಶ್ರಮದ ಒಂದು ಗುರುತಿಸುವಿಕೆ ಆಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದವರೇ ಸಿದ್ದರಾಮಯ್ಯನಂತವರು, ತಾವು ಕೂಡ ಅದೇ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವು. ಇಂತಹ ಒಂದು ವಿಚಾರದಲ್ಲಿ ಇವರು ಸಾರ್ವಜನಿಕರಿಗೆ ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಸಿಬ್ಬಂದಿಯವರು ಬಹಳ ಅದ್ಭುತವಾಗಿ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಸರಿಸಮಾನವಾದಂತಹ ವೇತನ ಆಯೋಗಗಳ ಆಧಾರವಾಗಿ ಸಂಬಳ ಇಲ್ಲ, ಜೊತೆಗೆ ಅರಿಯರ್ಸ್ ಕೇಳಿದ್ರು ಸಿಗ್ತಾ ಇಲ್ಲ. ಇದು ಬಿಡಿ, ಅರಿಯರ್ಸ್ದು ಹಳೇದನ್ನು ಕೇಳ್ದಂಗೆ ಆಯ್ತು. ಈಗ ಮುಂದೆ ನೀವು ಇನ್ನೂ ಎಷ್ಟೋ ಕೇಳಬೇಕಾದಂತಹ ಪರಿಸ್ಥಿತಿ ಇದೆ. ಖ್ಯಾತಿ ರಾಜ್ಯಕ್ಕೆ ತರ್ತಾ ಇರತಕ್ಕಂಥ ಸಂಸ್ಥೆಗೆ ಈ ಕಷ್ಟ ಅಂದ್ರೆ ಶ್ರಮದ ಒಂದು ಶೋಷಣೆಗೆ ಅಂತ್ಯ ಇಲ್ವಾ ಸರ್? ಈ ಶ್ರಮದ ಶೋಷಣೆ ಈಗಿನ ಕಾಲದಲ್ಲಿ ಇಷ್ಟೊಂದು ಆಧುನಿಕ ಯುಗದಲ್ಲಿ ಬೇಕಿತ್ತ ಸರ್?
ಅಲ್ಲ, ಒಂದೇನಾಗುತ್ತೆ ಅಂತ ಹೇಳಿದರೆ, ಎಷ್ಟೇ ಸಮಾಜವಾದಿ ತತ್ವದ ನಂಬಿಕೆ ಇದ್ದರೂ ಒಂದು ಬಂಡವಾಳಶಾಹಿ ಸರ್ಕಾರವೇ ಅವೆಲ್ಲ. ಇವಾಗ ಸಮಾಜವಾದನ ನಮ್ಮ ಕಾನ್ಸ್ಟಿಟ್ಯೂಷನ್ ತಂದಿದ್ದಾರೆ. ದೊಡ್ಡ ಹೋರಾಟ ಈ ದೇಶದಲ್ಲಿ ನಡೀತಿದೆ. ಅದನ್ನು ತೆಗಿಬೇಕು ಅಂತ ಕೆಲವರು,
ಇದೊಂದು ಬೇರೆ
ಸೆಕ್ಯುಲರಿಸಮ್ ಸೋಷಿಯಲಿಸಮ್ ತೆಗೆದುಹಾಕ್ಬಿಡಿ, ಬೇಡ ಅಂತ.
ಬೇಡವೇ ಬೇಡ
ಇವರು ಅದರಲ್ಲಿ ನಂಬಿಕೆ ಇಟ್ಟಿರೋರು, ಸಮಾಜವಾದ ಬೇಕು, ಸೆಕ್ಯುಲರಿಸಮ್ ಬೇಕು ಅಂತ.
ಹೌದು ಹೌದು.
ನಾವು ಕೂಡ ಕಮ್ಯುನಿಸ್ಟ್ರಿಗೂ ಅದರಲ್ಲಿ ನಂಬಿಕೆ ಇರೋರು, ಆ ಆದರ್ಶಗಳು ಆ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿರೋರು. ಆದರೂ ಕೂಡ ಅವ್ರು ಯಾಕೆ ಹಾಗಾಗುತ್ತೆ ಅಂತ ಹೇಳಿದರೆ, ಅವ್ರ ಸುತ್ತ ಇರೋರು ಬರೀ ಬಂಡವಾಳಗಾರರನ್ನೇ. ಇವಾಗ ನನಗೆ ಚೀಫ್ ಮಿನಿಸ್ಟರ್ ಮೀಟ್ ಮಾಡೋದು ಕಷ್ಟ. ಅವ ಸೂಟು ಹೆಸರಿಟ್ಕೊಂಡು ಬಂಡವಾಳಶಾಹಿ ಹೋಗ್ತಾನೆ, ಇಮಿಡಿಯೇಟ್ ಆಗಿ ಅವ್ನಿಗೆ ಎಂಟ್ರಿ ಸಿಗುತ್ತೆ. ಅದರಿಂದ ಅಧಿಕಾರ, ಆ ಸ್ಥಾನ, ಅದರಲ್ಲಿ ಇರುವಂಥ ಸವಲತ್ತುಗಳಿದೆ ನೋಡಿ, ಎಂಥ ಮನುಷ್ಯನ ವಿವೇಚನೆಯನ್ನು ಹಾಳು ಮಾಡುತ್ತೆ.
ಸತ್ಯ.
ಆದ್ದರಿಂದ ಸಿದ್ದರಾಮಯ್ಯನವರು ನಾನು ಕೈ ಮುಗಿದು ಕೇಳ್ಕೊಳ್ಳೋದು, ಎಂಥ ಸಂದರ್ಭದಲ್ಲಿ ನೀವು ವಿವೇಚನೆ ಮತ್ತು ವಿವೇಕ ಎರಡನ್ನೂ ಬಲಿ ಕೊಡಬೇಡಿ. ಹಿಂದೆ 2016ರಲ್ಲಿ ಸೆಟ್ಲ್ ಮಾಡಿದರೆ ಭಾಳ ಕಷ್ಟದಲ್ಲಿದ್ದರೆ ಇವತ್ತು ನೀವು ಪರ್ಸನಲ್ ಆಗಿ. ಆದರೂ 9:30 ಕೂತ್ಕೊಂಡು ನಮ್ಮದು ಸೆಟ್ಲ್ ಮಾಡಿ ಆಮೇಲೆ ಬೆಲ್ಜಿಯಂಗೆ ಹೋದ್ರು ಅವರು. ಇವತ್ತು ಯಾಕೋ ನಾನು ಆ ಸಿದ್ದರಾಮಯ್ಯನ ಕಾಣ್ತಿಲ್ಲ, ಬದಲಾಗಿದ್ದಾರೆ.
ಮತ್ತೆ ವಾಪಸ್ ಬರ್ತಾರೆ ಅಂತ ಅನ್ಸುತ್ತೆ.
ಸಿದ್ದರಾಮಯ್ಯ ಬದಲ್ಗಯ್ಯ. ಆದ್ದರಿಂದ ಹಳೆ ಸಿದ್ದರಾಮಯ್ಯ ಆಗಿದೀವಿ ಅನ್ನೋದು ಅಷ್ಟೇ.
ಬೇಕು ಬೇಕಂತ ಖಂಡಿತ ಸರ್. ಇಬ್ಬರ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಗಾದೆ ಪ್ರಕಾರದಲ್ಲಿ ಈಗ ನೋಡಿ, ಈ ಒಂದು ಒಣ ಪ್ರತಿಷ್ಠೆಯ ಒಂದು ವಿಚಾರವಾಗಿ ನೌಕರರಿಗೆ ಈಗ ಒಂದು ಸಮಸ್ಯೆ ಆಗ್ತಾ ಇದೆ. ಅದರಲ್ಲಂತೂ ಸಾರ್ವಜನಿಕರಿಗೆ ಯಾಕೆ ಅಂದ್ರೆ ಇವಾಗ ಒಂದು ಉತ್ತಮವಾದ ಗ್ಯಾರಂಟಿನ ಯಶಸ್ವಿಯಾಗಿ ಮಾಡಿದ ಮೇಲೆ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಹೆಣ್ಣು ಮಗು ಕೂಡ ಇವತ್ತು ಆಶಾಭಾವನೆಯಿಂದ ಕರ್ನಾಟಕದಾದ್ಯಂತ ಮಾಡ್ತಾ ಇದೆ. ಅದರ ಪರೀಕ್ಷೆಗಳಿರ್ಬೋದು, ಶಾಲಾ ಕಾಲೇಜಿಗಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಿರೋ ವಿಚಾರ ಇರ್ಬೋದು, ಹಬ್ಬಗಳು ಇರ್ಬೋದು.
ಯಾಕೆ ಹಬ್ಬಗಳು
ಈಗ ಅವ್ರಿಗೆ ಯಾವ ರೀತಿ ಗೊಂದಲ ಕ್ರಿಯೇಟ್ ಆಗಿದೆ ಅಂದ್ರೆ ಮುಷ್ಕರ ಇದೆಯಾ ಇಲ್ವಾ ಗೊತ್ತಿಲ್ಲ. ಈಗ ನಾವು ಮಾಧ್ಯಮದವ್ರು ತೋರಿಸೋದನ್ನ ಕೆಲವ್ರು ನೋಡ್ತಾರೆ, ಕೆಲವ್ರು ನೋಡಲ್ಲ. ಈಗ ನಾಳೆ ಮತ್ತೆ ಪ್ರಾರಂಭ ಆಗ್ಬಿಟ್ರೆ ಒಂಥರ ತ್ರಿಶಂಕು ಪರಿಸ್ಥಿತಿ, ಎಲ್ಲೋ ನಿಂತ್ಕೊಬಿಟ್ಟು ಕಾಸಿರಲ್ಲ, ಹಣ ಇರಲ್ಲ, ಆಧಾರ್ ಕಾರ್ಡ್ ಇಟ್ಕೊಂಡು ನೀವು ಹೇಳ್ದಂಗೆ ಆಧಾರ್ ಕಾರ್ಡ್ ಇಟ್ಕೊಂಡು ನಾವು ಎಲ್ಲಿ ಕೇಳೋದಂತ. ಸೊ ಅವ್ರಿಗೆಲ್ಲ ಏನ್ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ?
ಅಲ್ಲಲ್ಲ, ಒಂದೇನೆಂದರೆ ತಾವು ಮಾಧ್ಯಮಗಳು ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಿದ್ದೀರ. ಯಾರಿಗೂ ಕಾಣದೇ ಇರೋದನ್ನು ನೀವು ತೋರಿಸ್ತೀರಾ.
ನಮ್ಮ ಕರ್ತವ್ಯ.
ನಾಣ್ಯದ ಎರಡು ಮುಖಗಳನ್ನು ನೀವು ತೋರಿಸ್ತೀರಾ, ಹೌದಾ?
ಹೌದು ಸರ್.
ಮತ್ತು ನಮ್ಮ ಮಾಧ್ಯಮಗಳ ಬಗ್ಗೆ ನನಗೆ ವಿಶೇಷವಾದ ಪ್ರೀತಿ ಇದೆ. ಯಾಕೆಂದರೆ ಹಲವಾರು ಇಶ್ಯೂಗಳು ನೀವು ಫೋಕಸ್ ಮಾಡಿದ್ದೀರ.
ಜನಗಳು ಅದರ ಮೇಲೆ ನಾವು ಹೋರಾಟಗಳು ಮಾಡಿದ್ದೀವಿ ನಿಮ್ಮ ಮುಖಾಂತರ. ಅದರಿಂದ ಬಹುಶಃ ನೀವು ಹೇಳಿದ್ದೆಲ್ಲ ಆಗಲೇ ಹೊರಟೋಗ್ಬಿಟ್ಟಿದೆ ಜನರಿಗೆ. ಬಸ್ಸುಗಳು ಸ್ಟಾರ್ಟ್ ಆಗಿವೆ, ನಮ್ಗೆ ರಿಪೋರ್ಟ್ಗಳು ಬರ್ತಾ ಇವೆ.
ನಾಳೆಯಿಂದ ಏನು ಮುಷ್ಕರದ್ದೇನು ಸಮಸ್ಯೆ ಇರಲ್ಲ,
ಯಾವುದಿಲ್ಲ, ಎಲ್ಲ ಇವತ್ತೇ ಎಲ್ಲ ಆಪ್ರೇಟ್ ಆಗಿವೆ ಬಸ್ಸುಗಳೆಲ್ಲ, ಸುದ್ದಿ ಬಂದಿವೆ. ಅಲ್ಲಿ ಜನಗಳು KSRTCಗೆ ಬಂದರು ಸ್ಟ್ರೈಕ್ ಮಾಡಿ ತೊಂದರೆ ಕೊಡೋಕ್ಕಲ್ಲ.
ನಿರಾತಂಕವಾಗಿ ಓಡಾಡ್ಬೋದು.
ಅವರು ಬೆವರು ಸುರಿಸಿ ದುಡಿದು ತಾವು ತಮ್ಮ ಹೆಂಡತಿ ಮಕ್ಕಳು ಬದುಕೋದಕ್ಕೆ ಅಷ್ಟೇ.
ಅದು ನ್ಯಾಯಯುತ ಬೇಡಿಕೆ.
ಆದ್ದರಿಂದ ತಮ್ಮ ಮೂಲಕ ಆಗಲೇ ಹೊರಟೋಗಿದೆ. ಆ್ಯಂಡ್ I am sure ಅಂತ ಟ್ರಬಲ್ ಯಾವುದೂ ನಾಳೆ ಆಗಲ್ಲ. ಮತ್ತು ಅವರ ಒಂದು ಪ್ರೆಸ್ ಹ್ಯಾಂಡ್ ಔಟ್ ಕೂಡ ನಮ್ಮ ಜಾಯಿಂಟ್ ಆ್ಯಕ್ಷನ್ ಕಮಿಟಿಯಿಂದ ಕಳಿಸ್ತೀವಿ. ಅದು ಎಲ್ಲ ಕಡೆಯಲ್ಲೂ ಕವರ್ ಆಗುತ್ತೆ, ನ್ಯೂಸ್ ಪೇಪರ್ಗಳಲ್ಲೂ ಕೂಡ ಆಗಲ್ಲ.
ಹಾಗಾಗಿ ಎಲ್ಲರಿಗೂ ವಿಷಯ ಬಿಟ್ಟು
ಮತ್ತು ವಾಟ್ಸಾಪ್ಗಳ ಮೂಲಕ ಆಗಲೇ ಹೊರಟೋಗ್ಬಿಟ್ಟಿದೆ ಎಲ್ಲ. ಅದರಿಂದ I hope everything has become normal by now ಇಷ್ಟೊತ್ತಿಗೆ.
ಆದರೆ ಬಹಳ ಸಂತೋಷ ಸರ್, ಎಲ್ಲ ವಿಚಾರಗಳು ತಿಳಿಯಾಗಿ ಜನಕ್ಕೆ ತಿಳಿಸಿದ್ದೀರಾ. ಬಟ್ ಕೊನೆಯದಾಗಿ ನಮ್ಮದೇ ಒಂದು ಮಾಧ್ಯಮದ ವತಿಯಿಂದ, ಸಾರ್ವಜನಿಕರ ವತಿಯಿಂದ ಮನವಿ ಏನು ಅಂತಂದ್ರೆ, ಕಳೆದ ಬಾರಿ ಮುಷ್ಕರ ಮಾಡಿದಾಗಲೇ ಸಾವಿರಾರು ಜನನ ವಜಾ ಮಾಡಿ ಅವ್ರ ಮೇಲೆ ಶಿಸ್ತಿನ ಕ್ರಮ ಜರುಗಿಸಿ ಇವತ್ತು ಅವ್ರ ದೃಶ್ಯ ಪರಿಸ್ಥಿತಿಯಲ್ಲಿದ್ದಾರೆ. ಪಾಪ ಅವ್ರ ಕುಟುಂಬಗಳಿಗೆ ಏನು ಸಿಗ್ತಿದೆ ಗೊತ್ತಿಲ್ಲ. ಈಗ ಮುಷ್ಕರಗಳು ಮಾಡೋದ್ರಿಂದನೂ ಆ ರೀತಿ ಆ ಥರ ತೊಂದರೆ ಆದಾಗ ಆ ಕಾರ್ಮಿಕರ ಕಷ್ಟ ನೋಡ್ಲಿಕ್ಕಾಗಲ್ಲ. ಸೊ ಈಗಾಗಲೇ ಅನುಭವಿಸ್ತಾರ ಕಷ್ಟ ಅನುಭವಿಸ್ತಾರ ಒಂದು ಪರಿಹಾರ ಇನ್ನು ಮುಂದೆ ಈ ರೀತಿ ಆಗದೆ ಇರೋ ಥರ ಯಾವ ರೀತಿ ಕ್ರಮ ತಗೊಂಡ್ರೆ ಸರಿ ಇರ್ತದೆ ಸರ್? ಅವ್ರಿಗೆ ಏನಾದ್ರು ಅನುಕೂಲ ಮಾಡ್ಕೊಡ್ಬೋದಾ?
ಇಲ್ಲ, ಒಂದೇನೆಂದರೆ ಈ ಸ್ಟ್ರೈಕ್ ಯಾರು ಏನೂ ಕ್ರಮ ತಗೊಳ್ಳೋದಿಲ್ಲ. ಹಾಗೆ ತಗೊಂಡ್ರು ಅದನ್ನು ಫೈಟ್ ಮಾಡೋ ಕೆಪಾಸಿಟಿ ನಮಗಿದೆ.
ಹಳಬದ್ದು
ಒಂದೇನಾಗುತ್ತೆ ಅಂದರೆ, ಯಾವುದೇ ನ್ಯಾಯಕ್ಕೆ ಹೋರಾಟ ಮಾಡಿದಾಗ ಕೂಡ ತ್ಯಾಗ ಬಲಿದಾನಗಳ ಅವಶ್ಯಕತೆ ಇದೆ. ಈ ದೇಶದ ಸ್ವಾತಂತ್ರ್ಯ ಹೋರಾಟನೇ ತಗೊಳ್ಳಿ, ಎಷ್ಟು ಅಪಾರವಾದ ತ್ಯಾಗ ಬಲಿದಾನ ಆಗಿದೆ. ಇವತ್ತು ನಾನು ನೀವು ಹೀಗೆ ಮಾತಾಡೋದಕ್ಕೆ ಎಷ್ಟು ಜನರು ತ್ಯಾಗ ಮಾಡಿದ್ದಾರೆ.
ಸರ್.
ಬ್ರಿಟಿಷ್ನವರೇ ಮುಂದುವರೆದಿದ್ರೆ ಹೀಗೆ ನಾವು ಕೂರಕ್ಕಾಗದ? ಆದ್ದರಿಂದ ಯಾವುದೇ ಸಮೂಹ ಅದು ತನ್ನ ಸ್ವಂತ ನ್ಯಾಯಕ್ಕಾಗಲಿ ಸಾಮಾಜಿಕ ನ್ಯಾಯಕ್ಕಾಗಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ತ್ಯಾಗ ಬಲಿದಾನಗಳು ತಯಾರಾಗಿರಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಸಮುದಾಯ ಟಿವಿಯ ಒಂದು ಜನಪರ ಕಾಳಜಿಯ ವಿಷಯಗಳು. ಪ್ರಜೆಗಳೇ ಪ್ರಭುಗಳು ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ಹೇಳ್ತಾರೆ. ನಾವು ಯಾವುದ್ರ ಪರ ಅಲ್ಲ, ಯಾವುದ್ರ ವಿರೋಧನೂ ಅಲ್ಲ. ಮಾಧ್ಯಮ ಜವಾಬ್ದಾರಿ ನಡೀತಾ ಇರ್ತಕ್ಕಂಥ ಸಮಸ್ಯೆಯನ್ನು ತಮ್ಮ ಮುಂದೆ ಇಡೋದು, ತಮ್ಮ ಮುಂದೆ ಇಟ್ಟಿದ್ದೀವಿ. ನಿರ್ಧಾರ ತಮ್ಮದು. ಯಾರಿಗೆ ನ್ಯಾಯಯುತವಾದ ಬೇಡಿಕೆಗೆ ಈಡೇರಿಕೆಗೆ ಏನು ಒತ್ತಡ ತರಬೇಕು ತಮಗೆಲ್ಲ ಗೊತ್ತಿದೆ. ಜನಶಕ್ತಿ ಏನಾದ್ರು ಕೈ ಜೋಡಿಸಿದ್ರೆ ಯಾವುದೇ ಕಾರ್ಯಕ್ರಮ, ಯಾವುದೇ ಕಾರ್ಮಿಕರಿಗೆ ಅನ್ಯಾಯ ಆಗೋದಿಲ್ಲ, ನ್ಯಾಯ ಸಿಗತ್ತೆ ಅಂತ ಹೇಳ್ತಾ ಒಳ್ಳೆ ವಿಚಾರಗಳಿಗೆ ಸ್ಪಂದಿಸಿ, ದಯಮಾಡಿ BMTC ನೌಕರರ ಒಂದು ಕಷ್ಟಕ್ಕೆ ಸ್ಪಂದಿಸಿ ಅಂತ ಹೇಳ್ತಾ, ಆಗಿರುವಂಥ ತೊಂದರೆಗಳಿಗೆ ಕೂಡ ಕ್ಷಮೆ ಕೇಳಿದ್ದಾರೆ ನೌಕರರು ಸಹ, ನಾವು ಬೇಕು ಅಂತ ಮಾಡಲ್ಲ ಅಂತ. ಆದಷ್ಟು ಸರ್ಕಾರವನ್ನು ಕೂಡ ನಾವು ಕೂಡ ಮನವಿ ಮಾಡ್ಕೊಳ್ತೇವೆ, ಇಂಥ ಸಮಸ್ಯೆಗಳು ಉಲ್ಬಣ ಆಗದೆ ಮುಂದೆ ಹೆಚ್ಚಿಗೆ ತೊಂದರೆಗಳಾಗದೇ ಇರೋ ಥರ ಎಲ್ಲರಿಗೂ ಕೂಡ ಶಾಂತಿಯುತವಾದ ಒಂದು ಸಾಮಾಜಿಕ ಭದ್ರತೆ ಮತ್ತು ವೇತನ ಭದ್ರತೆ ಆಗಲಿ ಅಂತ ಹೇಳ್ತಾ ಆಶಾಭಾವದೊಂದಿಗೆ ನಾನು ನಿಮ್ಮ ಪ್ರೀತಿಯ ಅಂಜನ್ ಕುಮಾರ್, ಕ್ಯಾಮ್ರಾಮನ್ ದಯಾನಂದರವರ ಜೊತೆ. ನಮಸ್ಕಾರ.